Hi friends, welcome back to Ramya's cooking channel. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬಾ ಸಾಫ್ಟಾಗಿರುವಂತಹ ಕೇಸರಿ ಬಾತ್ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ಥರ ನೀವೇ ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಎಷ್ಟು ಸಾಫ್ಟಾಗಿದೆ ಅಂತ. ಇದನ್ನು ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಆಲ್ ಅನ್ನೋ ಬಟನ್ನ ಕ್ಲಿಕ್ ಮಾಡಿ. ಬನ್ನಿ, ಇದನ್ನು ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ. ಇದನ್ನು ಮೆಜರ್ಮೆಂಟ್ ಪ್ರಕಾರ ನಾನು ನಿಮಗೆ ನೀಟಾಗಿ ತೋರಿಸ್ಕೊಡ್ತೀನಿ. ಇದೇ ರೀತಿಯಾಗಿ ನಿಮ್ಮನೇಲೂ ಟ್ರೈ ಮಾಡಿ, ಖಂಡಿತವಾಗ್ಲೂ ಇದೇ ರೀತಿಯಾದ ಸಾಫ್ಟಾಗಿರುವಂಥ ಕೇಸರಿ ಬಾತು ನಿಮ್ಮನೇಲೂ ರೆಡಿ ಆಗುತ್ತೆ. ಈಗ ಮೊದಲಿಗೆ ಒಂದು ಕಡಾಯಿ ತೊಗೊಂಡಿದ್ದೀನಿ ನಾನು. ಕಡಾಯಿ ತಗೊಂಡು ಎರಡು ಸ್ಪೂನ್ ಆಗೋಷ್ಟು ನಾನು ಇಲ್ಲಿ ತುಪ್ಪ ಹಾಕ್ಕೊತಾ ಇದ್ದೀನಿ. ನಿಮ್ಗೆ ಆಪ್ಷನಲ್ಲು ತುಪ್ಪ ಅನ್ನೋದು ನೀವು ಎಷ್ಟಾದರೂ ಹಾಕ್ಕೋಬೋದು. ಇದಕ್ಕೆ ನೀವೆಷ್ಟು ತುಪ್ಪ ಹಾಕ್ಕೊತೀವೋ ಅಷ್ಟು ಸಾಫ್ಟಾಗಿ ಬರುತ್ತೆ ಈ ಕೇಸರಿ ಬಾತ್ ಅನ್ನೋದು. ನೋಡಿ, ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ನಾನು ಇಲ್ಲಿ ಗೋಡಂಬಿ ತೊಗೊಂಡಿದ್ದೀನಿ. ಮೊದಲಿಗೆ ಗೋಡಂಬಿ ತೊಗೊಂಡು ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ನೋಡಿ, ಕಲರ್ ಚೇಂಜ್ ಆದಮೇಲೆ ನಾನು ತೊಗೊಂಡಿರೋಂಥ ದ್ರಾಕ್ಷಿ ಹಾಕ್ಕೊತಿದ್ದೀನಿ. ಹಾಕ್ಕೊಂಡು ಇದನ್ನು ಒಂದ್ಸಲ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಫ್ರೈ ಮಾಡಿದ್ದಾದಮೇಲೆ ಈ ರೀತಿಯಾಗಿ ಒಂದು ಪ್ಲೇಟ್ಗೆ ತೊಗೊತಾ ಇದ್ದೀನಿ ನಾನು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿಕೊಡಿ, ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಎಲ್ಲ ಸೀದೋಗ್ಬಿಡುತ್ತೆ. ಮೀಡಿಯಮಲ್ಲಿ ಇಟ್ಕೊಂಡೇ ಮಾಡ್ಕೋಬೇಕು. ಈಗ ನೋಡಿ, ನಾನು ಒಂದು ಕಪ್ ಆಗೋಷ್ಟು ರವೆ ತೊಗೊತಾ ಇದ್ದೀನಿ. ಅಂದರೆ ಇನ್ನೂರೈವತ್ತು ಗ್ರಾಮ್ ಆಗೋಷ್ಟು ರವೆ ತೊಗೊಂಡಿದ್ದೀನಿ. ತಗೊಂಡು ಇದನ್ನು ತುಪ್ಪದಲ್ಲೇ ಚೆನ್ನಾಗಿ ಹುರ್ಕೊಂಡು, ಅದೇ ತುಪ್ಪದಲ್ಲೇ ನಾನು ಇದಕ್ಕೆ ಇನ್ನೂ ಒಂದು ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ಕೊತಾ ಇದ್ದೀನಿ. ಈಗ ಹಾಕ್ಕೊಂಡು ನೀಟಾಗಿ ಇದು ಮೀಡಿಯಮಲ್ಲೇ ಹುರ್ಕೋಬೇಕು. ನಮಗೆ ಈ ರವೆ ಹುರಿತಾ ಇರಬೇಕಾದ್ರೆ ಗಮ್ ಅಂತ ಸ್ಮೆಲ್ ಬರುತ್ತೆ ನಮಗೆ. ಆಗ ನಾವು ಸಪ್ರೇಟಾಗಿ ತಗೋಬೇಕಾಗುತ್ತೆ. ಅವಾಗವರೆಗೂ ಮೀಡಿಯಮಲ್ಲೇ ಇಟ್ಕೊಂಡಿದ್ದನ್ನು ಕೈ ಬಿಡ್ದಿರಂಗೆ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇರಬೇಕು. ಐದರಿಂದ ಆರು ನಿಮಿಷವರೆಗೂ ಇದೇ ರೀತಿಯಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ನೀಟಾಗಿ ಹುರ್ಕೋಬೇಕು. ಈ ರವೆ ಅನ್ನೋದು ನಾವು ಎಷ್ಟು ಚೆನ್ನಾಗಿ ಹುರ್ಕೊತೀವೋ ಅಷ್ಟು ಚೆನ್ನಾಗಿ ನಮಗೆ ಅರಳ್ದಂಗೆ ಇರುತ್ತೆ, ಸಾಫ್ಟಾಗಿ ಕೇಸರಿ ಬಾತ್ ಅನ್ನೋದು. ನೋಡಿ, ಈಗ ಐದರಿಂದ ಆರು ನಿಮಿಷವರೆಗೂ ನೀಟಾಗಿ ಹುರ್ಕೊಂಡು ಒಂದು ಪ್ಲೇಟಿಗೆ ತಗೊತಾ ಇದ್ದೀನಿ. ಈಗ ನಾನು ಒಂದು ಕಪ್ ರವೆಗೆ ನಾನು ಇಲ್ಲಿ ಮೂರು ಕಪ್ ಆಗೋಷ್ಟು ನಾನು ನೀರು ಹಾಕ್ಕೊತಾ ಇದ್ದೀನಿ. ನೀವೇನಾದ್ರು ಇನ್ನೂ ಸ್ವಲ್ಪ ಸಾಫ್ಟಾಗಬೇಕು ಅಂದರೆ ಮೂರು ಕಾಲು ಕಪ್ಪು ಇಲ್ಲ ಮೂರುವರೆ ಕಪ್ ಹಾಕ್ಕೋಬೋದು. ಬಟ್ ಕರೆಕ್ಟಾಗಿ ಸರಿ ಹೋಗುತ್ತೆ. ಇನ್ನು ಸ್ವಲ್ಪ ಸ್ಮೂತ್, ಕೆಲವ್ರಿಗೆಲ್ಲ ಇನ್ನೂ ಸ್ಮೂತ್ ಬೇಕು ಅನಿಸುತ್ತೆ, ಅಂಥವ್ರಿಗೆ ಇನ್ನೊಂದು ಅರ್ಧ ಕಪ್ ಆಗೋಷ್ಟು ನೀರು ಹಾಕ್ಕೋಬೋದು. ಇಲ್ಲಿ ನೋಡಿ, ನಾನು ಮೂರು ಕಪ್ ಹಾಕ್ಕೊಂಡಿದ್ನಲ್ಲ, ಅದನ್ನು ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ ನೀರನ್ನ. ನೀರು ಕುದಿಸಿದಾದಮೇಲೆ ನಾವೇನು ಫ್ರೈ ಮಾಡಿಕೊಂಡಿದ್ದೀವಲ್ಲ ತುಪ್ಪದಲ್ಲಿ ರವೆನ, ಅದ್ರಲ್ಲಿ ಹಾಕ್ಕೊಂಡು ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಗಂಟು ಇಲ್ದಿರಂಗೆ ಈ ಥರ ಮಿಕ್ಸ್ ಮಾಡಿಕೊಂಡು ಆ ನೀರೆಲ್ಲ ನೀಟಾಗಿ ಅಬ್ಸರ್ವ್ ಆಗಿಬಿಡುತ್ತೆ. ಆವಾಗವರೆಗೂ ನಾವು ಇದನ್ನು ಬೇಯಿಸ್ಕೊತಾ ಇರಬೇಕಾಗುತ್ತೆ ರವೆನ. ನೋಡಿ, ನೀವೇ ನೋಡ್ತಾ ಇರ್ಬೋದು, ನೀರೆಲ್ಲ ನೀಟಾಗಿ ಅಬ್ಸರ್ವ್ ಆಗ್ತಾ ಇದೆ ಸ್ವಲ್ಪ ಸ್ವಲ್ಪನೇ.
ಈ ರೀತಿಯಾಗಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಾವು ಒಂದು ಸ್ವಲ್ಪ ಬೇಯಿಸ್ಕೋಬೇಕಾಗುತ್ತೆ ಇದನ್ನು. ಈಗ ನೋಡಿ ಬೆಂದಿದ್ದಾಗಿದೆ ಇದು ರವೆ ಎಲ್ಲ. ಹೀಗೆ ಒಂದು ಕಪ್ ರವೆಗೆ ನಾನಿಲ್ಲಿ ಒಂದು ಕಪ್ ಆಗೋಷ್ಟೇ ನಾನು ಶುಗರ್ ಹಾಕ್ಕೊತಾ ಇದ್ದೀನಿ. ನೀವೇನಾದರೂ ಸ್ವೀಟ್ ಜಾಸ್ತಿ ತಿನ್ನೋರಾದರೆ ಒಂದೂವರೆ ಕಪ್ ಆಗೋಷ್ಟು ಹಾಕ್ಕೊಳ್ಳಿ. ಬಟ್ ಕರೆಕ್ಟಾಗಿ ಒಂದು ಕಪ್ ಸರಿ ಹೋಗುತ್ತೆ ಸ್ವೀಟಾಗಿ. ಜಾಸ್ತಿ ಸ್ವೀಟ್ ಬೇಕನ್ನೋರು ಹಾಕ್ಕೋಬೇಕಾಗುತ್ತೆ ಒಂದು ಅರ್ಧ ಕಪ್ಪು. ಇದಕ್ಕೆ ನಾನು ಲೆಮನ್ ಕಲರ್ ಒಂದು ಕಾಲು ಟೀ ಸ್ಪೂನಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಆ ರವೆಗೆಲ್ಲ ಹೊಂದ್ಕೋಬೇಕು ಕಲರ್ ನೀಟಾಗೆಲ್ಲ. ನೋಡಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಸಕ್ಕರೆ ಎಲ್ಲ ನೀಟಾಗಿ ಕರಗಿದೆ. ಇದಕ್ಕೆ ನಾನು ಒಂದು ಐದರಿಂದ ಆರು ಏಲಕ್ಕಿನ ಕುಟ್ಬಿಟ್ಟು ಹಾಕ್ಕೊತಿದ್ದೀನಿ. ಈ ಥರ ಕುಟ್ಬಿಟ್ಟು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಇಲ್ಲ ಪೌಡರ್ ಹಾಕ್ಕೋಬೋದು. ಹಾಕ್ಕೊಂಡು ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಾನು ಆಲ್ರೆಡಿ ಮೂರು ಟೇಬಲ್ ಸ್ಪೂನಷ್ಟು ತುಪ್ಪ ಯೂಸ್ ಮಾಡಿದ್ದೀನಿ. ಈಗ ನಾಲ್ಕು ಟೇಬಲ್ ಸ್ಪೂನಷ್ಟು ನಾನು ತುಪ್ಪ ಹಾಕ್ಕೊತಾ ಇದ್ದೀನಿ. ಅಲ್ಲಿಗೆ ಟೋಟಲಾಗಿ ಏಳು ಟೇಬಲ್ ಸ್ಪೂನಷ್ಟು ನಾವು ತುಪ್ಪ ಯೂಸ್ ಮಾಡಿದ್ದೀವಿ. ಈಗ ನೋಡಿ ನಾನೇನು ರೋಸ್ಟ್ ಮಾಡಿಕೊಂಡಿದ್ನಲ್ಲ ಗೋಡಂಬಿ ಮತ್ತು ದ್ರಾಕ್ಷಿ, ಅದನ್ನು ಹಾಕ್ಕೊಂಡು ಒಂದ್ಸಲ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿಯಾಗಿ ತುಪ್ಪ ಒಂದು ಸ್ವಲ್ಪ ಜಾಸ್ತಿ ಹಾಕಿದಷ್ಟು ನಮಗೇನಾಗುತ್ತೆ, ನಮ್ಮ ಕೇಸರಿ ಬಾತ್ ಅನ್ನೋದು ತುಂಬ ಸ್ಮೂತಾಗಿ ಬರುತ್ತೆ. ಈ ಥರ ನಾವು ತುಪ್ಪ ಹಾಕ್ಕೊಂಡು ಮಾಡಿಕೊಂಡ್ರೆ ಬೆಳಗ್ಗೆ ನಾವು ಯಾವ ರೀತಿ ಮಾಡಿರ್ತೀವೋ ಸ್ಮೂತಾಗಿ ಸಂಜೆವರೆಗೂ ಅದೇ ರೀತಿಯಾಗಿ ಇರುತ್ತೆ. ಈಗ ನೋಡಿ ಲಿಡ್ ಮುಚ್ಚಿ ಒಂದು ಎರಡೇ ಎರಡು ನಿಮಿಷ ಅದನ್ನು ಬೇಯಿಸ್ಕೊಳ್ಳೋಣ. ನೋಡಿ ತುಪ್ಪ ಎಲ್ಲ ಸೈಡಲ್ಲಿ ಯಾವ ರೀತಿಯಾಗಿ ಸಪ್ರೇಟ್ ಆಗಿದೆ ಅಂದ್ಬಿಟ್ಟು, ನಾವು ಎಷ್ಟು ತುಪ್ಪ ಹಾಕಿರ್ತೀವೋ ಅಷ್ಟು ತುಪ್ಪ ನಮಗೆ ಬಿಟ್ಕೊಂಡ್ಬಿಡುತ್ತೆ. ನೋಡಿ ಸೈಡಲ್ಲೆಲ್ಲ ತುಪ್ಪ ಯಾವ ರೀತಿ ಕಾಣಿಸ್ತಾ ಇದೆ. ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಸ್ಟವ್ ಆಫ್ ಮಾಡ್ಕೊತಿದ್ದೀನಿ ನಾನು. ಆಫ್ ಮಾಡಿಕೊಂಡು ನೋ ತೋರಿಸ್ತಾ ಇದ್ದೀನಿ ನಾನು ನಿಮ್ಗೆ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಈ ರೀತಿಯಾಗಿ ಸಾಫ್ಟಾಗಿ ಬರುತ್ತೆ ನಾವು ತುಪ್ಪ ಜಾಸ್ತಿ ಹಾಕ್ಕೊಳ್ಳೋದ್ರಿಂದ. ನಿಮ್ಗೆ ಇನ್ನೂ ತುಪ್ಪ ಬೇಕಂದರೆ ನಿಮ್ಗೆ ಆಪ್ಷನಲ್, ನೀವು ಎಷ್ಟಾದರೂ ತುಪ್ಪ ಹಾಕ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ಬಟ್ ತುಂಬಾ ಸೂಪರಾಗಿರುತ್ತೆ. ನೋಡಿ ಈ ರೀತಿಯಾಗಿ ಒಂದ್ಸಲಿ ಮಾಡ್ಕೊಳ್ಳೋಣ. ಮಾಡಿಕೊಂಡು ಸ್ಟವ್ ಆಫ್ ಮಾಡ್ಕೊಂಡ್ಬಿಟ್ಟಿದ್ದೀವಲ್ಲ, ಒಂದೇ ಒಂದು ನಿಮಿಷ ಇದು ಹಬೆಯಲ್ಲಿ ಒಂದು ಸ್ವಲ್ಪ ಕುಕ್ಕಾಗಲಿ. ಈಗ ನೋಡಿ ಈಗಲೂ ನಾನು ತೋರಿಸ್ತೀನಿ ಎಷ್ಟು ನೋಡಿ ಎಷ್ಟು ಸಾಫ್ಟಾಗಿ ಬರ್ತಿದೆ ಅಂತ. ಅದು ಸೌಟ್ಗೆ ಅಂಟ್ತಾನೇ ಇಲ್ಲ, ಅಷ್ಟು ಚೆನ್ನಾಗಿ ಬರ್ತಿದೆ ಸಪ್ರೇಟಾಗಿ. ಈ ರೀತಿಯಾಗಿದ್ದರೆ ಮಾತ್ರನೇ ನಮಗೆ ಕೇಸರಿ ಬಾತ್ ಅನ್ನೋದು ತಿನ್ನಬೇಕಾದ್ರೆ ಬಾಯಿಗೂ ಅಂಟೋದಿಲ್ಲ ಮತ್ತು ಸ್ಪೂನ್ಗೂ ಅಂಟ್ಕೊಳ್ಳೋದಿಲ್ಲ. ನೀವು ನೋಡ್ತಾ ಇರ್ಬೋದು ನೋಡಿ ಎಷ್ಟು ಸಾಫ್ಟಾಗಿ ಬರ್ತಿದೆ ಅಂತ. ಸ್ಪೂನಲ್ಲಿ ಸ್ಪೂನ್ಗೆ ಅಂಟೋದಿಲ್ಲ ಅದು, ಯಾಕಂದರೆ ನಾವು ತುಪ್ಪ ಅಷ್ಟು ಹಾಕಿರ್ತೀವಲ್ಲ ಅದಕ್ಕೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ನನಗೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯಾಗಿ ಈಸಿ ಆ್ಯಂಡ್ ಕ್ವಿಕ್ ರೆಸಿಪಿಗಳಿಗೆ ಇನ್ನೂ ರಮ್ಯಾ ಕುಕಿಂಗ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ. Thank you.